ಓಕೆ, ನೀವೀಗ ಮೈಕ್ರೋ ಸೀರೀಸ್ನ ಬರೀ ಪ್ರೊಡ್ಯೂಸ್ ಮಾಡ್ತಿದ್ದೀರಾ ಅಥವಾ ಅಲ್ಲಿ ಏನಾದರೂ ಆ್ಯಕ್ಟ್ ಅನ್ನುವಂಥದ್ದು ಮಾಡ್ತಿದ್ದೀರಾ?
ಅಂದರೆ ಈಗ ಸದ್ಯಕ್ಕೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. If I come across some very exciting story, ನಾನು ಆ್ಯಕ್ಟ್ ಕೂಡ ಮಾಡ್ತೀನಿ.
ಓಕೆ, ಇದನ್ನ ಹೇಗೆ ನೀವು ಮ್ಯಾನೇಜ್ ಮಾಡ್ತಿದ್ದೀರಾ ಅಂತ? ಯಾಕಂತ ಹೇಳಿದ್ರೆ ಒಂದು ಕಡೆ ಸೀರಿಯಲ್ಸ್ ಆಗಿರ್ಬೋದು, ಇನ್ನೊಂದು ಕಡೆ ಅಪ್ಕಮಿಂಗ್ ಮೂವೀಸ್ ಆಗಿರ್ಬೋದು, ಮೈಕ್ರೋ ಸೀರೀಸ್, ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರಾ ಅನ್ನುವಂಥದ್ದು.
ಅಂದರೆ for micro we have a wonderful team. So ಪ್ರತಿಯೊಬ್ಬರು ತುಂಬ ರೆಸ್ಪಾನ್ಸಿಬಲ್ ಆಗಿ ಅದನ್ನು ಹ್ಯಾಂಡಲ್ ಮಾಡ್ತಿದ್ದಾರೆ.
okay.
ಸೊ ನನಗೆ ಒಂದಷ್ಟು ಟೆನ್ಷನ್ಸ್ ನನ್ನ ತನಕ ಬರಲ್ಲ. Like I will be busy in shoot. ಇಲ್ಲಿ ನಮ್ಮ ಟೀಮ್ ಕಂಪ್ಲೀಟ್ ಆಗೋದನ್ನ ನೀಟಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ಸೊ somehow I manage. ಸ್ವಲ್ಪ ಟಫ್ ಆಗ್ತಿದೆ, but that's how work it works ಅಲ್ವಾ? ನಿಮ್ಗೆ ಅದೆಲ್ಲ ಇಲ್ಲ ಅಂತಂದರೆ how can you expect something good in your life?
Okay, ನಿಮ್ಮ ಮೈಕ್ರೋ ಸೀರೀಸ್ ಅಂತ ಬಂದಾಗ ಯಾವ ರೀತಿಯಾದಂತಹ ಆಡಿಯನ್ಸ್ನ ನೀವು ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ?
Obviously who are addicted to reels or who are already. ಅಂದರೆ ಈಗ ಏನಾಗುತ್ತೆ ಅಂದರೆ, ಈಗ ಟೆಲಿವಿಷನ್ ಅಥವಾ ಸಿನಿಮಾ ಯಾವುದೋ ಒಂದು ಫಾರ್ಮ್ಯಾಟ್ ಆಗಲಿ, you need to be present at a specific place or specific time. But ಇದೊಂದು ಫಾರ್ಮ್ಯಾಟ್ ಹೇಗಿದೆ ಅಂದರೆ, ನಿಮ್ಮ ಕನ್ವೀನಿಯನ್ಸಲ್ಲಿ ಯಾವಾಗ ಇದ್ದೀರಾ ನೋಡ್ಕೊಳ್ಳಿ. ಆ್ಯಂಡ್ ಹೇಳಿಲ್ವಾ, ರೀಲ್ಸ್ಗೆ ಆಲ್ರೆಡಿ ಎಲ್ಲ ಎಡಿಕ್ಟ್ ಆಗೇ ಇದ್ದಾರೆ. ಸೊ ನಮಗೆ ಆ ಆಡಿಯನ್ಸ್ ಟಾರ್ಗೆಟ್ ಆದರೂ ಸಾಕು.
ಬೇಕು ಅಂತ.
Yes.
Okay, ಇದು ಒನ್ ಟೈಮ್ ಎಕ್ಸ್ಪೆರಿಮೆಂಟಾ ಹೇಗೆ ಅಂತ?
No, one time experiment ಅಲ್ಲ. So we have started in the initial stage. ಹೋಗ್ತಾ ಹೋಗ್ತಾ ಅದು ಇನ್ನೂ ಡೆವಲಪ್ ಆಗಿ ದೊಡ್ಡದಾಗುತ್ತೆ ಹೊರತು it will not stop as per I know.
ಇನ್ನು ಮೈಕ್ರೋ ಸೀರೀಸ್ ಅಂತ ಬಂದಾಗ ಆಸ್ ಅ ಪ್ರೊಡ್ಯೂಸರ್ ನೀವೇನೆಲ್ಲ ಚಾಲೆಂಜಸ್ಸನ್ನು ಫೇಸ್ ಮಾಡಿದ್ದೀರಾ ಅಂತ?
As a producer ಅಂದ್ರೆ ಚಾಲೆಂಜಸ್ ಅಂದ್ರೆ ಒಂದು ಟೀಮ್ ಬಿಲ್ಡ್ ಮಾಡ್ಬೇಕಲ್ಲ, ಅದು ಒಂದೇ ಚಾಲೆಂಜ್ ಆಗಿದ್ದು. ಲೈಕ್ ಒನ್ಸ್ ಟೀಮ್ ಬಿಲ್ಡ್ ಆದ್ಮೇಲೆ ಎವ್ರಿಥಿಂಗ್ ವೆಂಟ್ಸ್ ವೆರಿ ಸ್ಮೂತ್.
ಒಂದೇ ಚಾಲೆಂಜಸ್, ನೀವು ಸಿಕ್ಕಾಪಟ್ಟೆ ಚಾಲೆಂಜಸ್ ಫೇಸ್ ಮಾಡಿರ್ತೀರಲ್ಲ, ಸೊ ಅದನ್ನ ಹೇಳಿ.
ಈಗ ಏನೇನೋ ಇದೆ. ಈಗ ಬೆಳಗ್ಗೆ ಸೆಟನ್ ಫೋನ್ ಮಾಡಿದ್ದೆ ಅನ್ನೋ ಸ್ಟೆಥೋಸ್ಕೋಪ್ ತಂದಿಲ್ಲ ಅಂತ ಚಾಲೆಂಜ್ ಅಲ್ಲಿ ಹೇಳಕ್ಕಾಗುತ್ತೆ. ಅಂದ್ರೆ ಆ ಥರ ಮೇನ್ ಚಾಲೆಂಜಸ್ ಅಲ್ಲಿ ಆ ಟೀಮ್ ಬಿಲ್ಡ್ ಮಾಡೋದು it was a bigger challenge for me. And apart from okay, ಚಿಕ್ಕ ಚಿಕ್ಕದು ಸೆಟ್ಟಲ್ಲಿ ಏನಾಗ್ತಿರುತ್ತೆ, because ಒಂದು ಕೆಲಸ ಸ್ಮೂತ್ ಆಗಿ ನಡೀತಿರ್ಬೇಕು, ಒಬ್ಬ ಚಿಕ್ಕ ಮಿಸ್ಟೇಕ್ ಆದ್ರೂ ಎವ್ರಿಥಿಂಗ್ ಸ್ಟಾಪ್ಸ್ ಅಲ್ವಾ? ಅದೊಂದು ಟೆನ್ಷನ್ ಆಗ್ತಿರುತ್ತೆ. Because ನಾನು ಫ್ರೀ ಇರಲ್ಲ, ನಾನು ಯಾವುದೋ ಒಂದು ಶೂಟಲ್ಲಿ ಇರ್ತೀನಿ, ಅಲ್ಲಿಂದ I have to coordinate for this. So ಅದು ಸ್ವಲ್ಪ ನನಗೆ ಈಗೀಗ ಹೆಕ್ಟಿಕ್ ಆಗ್ತಾ ಇದೆ.
ಈ ಮೈಕ್ರೋ ಸೀರೀಸ್ ಅನ್ನುವಂತಹ ಐಡಿಯಾ ನಿಮಗೆ ಬರೋದಕ್ಕೆ ರೀಸನ್ ಆದರೂ ಏನು? ಹೇಗೆ ಬಂತು ಈ ಮೈಕ್ರೋ ಸೀರೀಸ್ ಅನ್ನೋ ಐಡಿಯಾ ಅಂತ?
ಹಾಂ, ಅಂದರೆ ಇದೇ ಕುಕ್ಕು ಟಿವಿ ಅವ್ರು ಅಪ್ರೋಚ್ ಮಾಡಿದಾಗ ಈ ಥರ ಒಂದು ಮೈಕ್ರೋ ಸೀರೀಸ್ ಮಾಡಬೇಕು ಅಂತ when we had a discussion. So ಅದಕ್ಕಿಂತ ಮುಂಚೆ ಟಿಕ್ ಟಾಕ್ ಅಂತ ಬರ್ತಿದ್ದಲ್ಲ, ನಂಗೆ ಆಗಲೇ ಈಗ ವರ್ಟಿಕಲಲ್ಲಿ ಏನಾದ್ರು ಸ್ಟೋರೀಸ್ ಕ್ರಿಯೇಟ್ ಮಾಡೋಣ ಅಂತ ಒಂದು ಪ್ಲಾನ್ ಆಗಲೂ ಇತ್ತು.
ಹೌದು.
ಬಟ್ ಆಗ it was a very fresh idea and ಯಾರಿಗೂ ಅಷ್ಟು ಇದು ಗೊತ್ತಾಗ್ತಿರ್ಲಿಲ್ಲ. But when this started in the mainstream market, ಆಗ ಇಲ್ಲೂ ಕಾಂಟೆಂಟ್ ಕ್ರಿಯೇಷನ್ ಅದ್ರದ್ದು ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. And when we had a word with Kuku and we came up with a plan, okay, let's do it. So ಅಲ್ಲಿಂದ ಈಗ ಸ್ಟಾರ್ಟ್ ಆಗಿದೆ.